ಚಿತ್ರರಂಗದಲ್ಲಿ ರೆಬಲ್ ಆಗಿ ಮೆರೆದ ನಟ rebel star ambarish. ನೇರ ಮಾತುಗಾರ, ಖಡಕ್ ಧ್ವನಿ, ಕಿರಿಯರಿಂದ ಹಿರಿಯವರೆಗೂ ಎಲ್ಲರೂ ಇಷ್ಟಪಡುವ ಜಲೀಲ. ಇನ್ನು ನೆನಪು ಮಾತ್ರ. ambarish ಇಹಲೋಕವನ್ನು ತ್ಯಜಿಸಿದರು. ಅವರು ಅಭಿಮಾನಿಗಳಿಗೆ ಮಾತ್ರ ಇಂದಿಗೂ ತಮ್ಮ ಹೃದಯದಲ್ಲೇ ನೆಲೆಸಿರುವ ನೆಚ್ಚಿನ ನಟ. ಅಂಬಿ ಸಿನಿಮಾಗಳು ಅಂದ್ರೆ ಅಭಿಮಾನಿಗಳಿಗೆ ಅಪಾರವಾದ ಅಭಿಮಾನ. ಹಾಗಾಗಿಯೇ ಅವರ ಮೊದಲ ಸಿನಿಮಾ ನಾಗರಹಾವು ಚಿತ್ರದಿಂದ ಹಿಡಿದು ಕೆಲ ದಿನಗಳ ಹಿಂದೆ ತೆರೆ ಕಂಡಿದ್ದಂತಹ ಅಂಬಿ ನಿನ್ಗೆ ವಯಸ್ಸಾಯ್ತು ಚಿತ್ರವೊಂದು ಅದೇ ಅಭಿಮಾನ ಪ್ರೀತಿಯಿಂದ ಚಿತ್ರವನ್ನು ನೋಡಿದ್ದಾರೆ ಪ್ರೇಕ್ಷಕ ಪ್ರಭುಗಳು. ಅಂಬಿ ಅಂದ್ರೆ ಅಭಿಮಾನಿಗಳು ಅಷ್ಟೇ ಅಲ್ಲ, ಕಲಾವಿದರಿಗೂ ಎಲ್ಲಿಲ್ಲದ ಪ್ರೀತಿ. ಅವರ ಜೊತೆ ಕೆಲಸ ಮಾಡಿದವರು ಇಂದಿಗೂ ಆ ನೆನಪುಗಳನ್ನು ಮೆಲುಕು ಹಾಕ್ತಾರೆ. rebel star ambarish ಅವರ ಪಂಚಭೂತಗಳಲ್ಲಿ ಲೀನರಾಗಿ ಇಂದಿಗೆ ಐದು ದಿನಗಳಾಗಿವೆ. ಈ ಐದು ದಿನಗಳಲ್ಲಿ ಅದೆಷ್ಟು ನೆನಪುಗಳು ಅವರ ಜೊತೆ ಒಡನಾಟ ಇಟ್ಕೊಂಡಿದ್ದವರು ಹಾಗೂ ಅಭಿಮಾನಿಗಳ ಮನದಾಳದಲ್ಲಿ ಬಂದು ಹೋಗಿವೆ. ಇನ್ನು ಈ ವಿಚಾರವಾಗಿ ambarish ಅವರನ್ನು ಕೊನೆಯ ಬಾರಿ ನೋಡಲು ಬಂದ ಕಣ್ಣಿನಲ್ಲಿ ನಿ ಕಣ್ಣೀರಿಟ್ಟಿದ್ದ ರಿಪೀಟ್. ಇನ್ನು ಈ ವಿಚಾರದಲ್ಲಿ ambarish ಅವರನ್ನು ಕೊನೆ ಬಾರಿ ನೋಡಲು ಬಂದು ಕಣ್ಣೀರಿಟ್ಟಿದ್ದ ಕನಸಿನ ರಾಣಿ ಇದೀಗ ambarish ಜೊತೆಗೆ ಎಂದೂ ಮರೆಯಲಾಗದ ನೆನಪುಗಳನ್ನು ಮೆಲುಕು ಹಾಕಿದ್ದಾರೆ. ಹೌದು, ನಟಿ ಮಾಲಾಶ್ರೀ ಅಂಬಿ ಜೊತೆಗಿರುವ ಕೆಲವು ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಈ ಸಂಬಂಧ ಕನಸಿನ ಕನ್ಯೆ ಅಂಬಿ ಜೊತೆಗಿರುವ ಸಂತಸದ ಕ್ಷಣಗಳನ್ನು ಟ್ವಿಟರ್ನಲ್ಲಿ ಶೇರ್ ಮಾಡಿದ್ದು, ನಿಮ್ಮೊಂದಿಗೆ ಕೆಲಸ ಮಾಡುವ ಭಾಗ್ಯ ಸಿಕ್ಕಿದ್ದಕ್ಕೆ ನನಗೆ ತುಂಬಾ ಹೆಮ್ಮೆ ಎನಿಸ್ತಾ ಇದೆ ಹಾಗೂ ಅದು ನನಗೆ ಸಿಕ್ಕ ಗೌರವ ಎಂದುಕೊಳ್ತೇನೆ ಎಂದು ನಿಮ್ಮ ಸರಳತೆ ಸಹಕಾರವನ್ನು ನಾನು ನೆನಪಿಸಿಕೊಳ್ತೇನೆ. ವಿಶೇಷ ವ್ಯಕ್ತಿಯುಳ್ಳ ನೀವು ಸ್ವರ್ಗವನ್ನೇ ಸೇರುತ್ತೀರಾ ಎಂದು ಭಾವಿಸುತ್ತೇನೆ ಎಂದು ಬರೆದುಕೊಂಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.